Hi friends, welcome back to my YouTube channel LISHU MEDIA Kannada. ಇವತ್ತು ಭಾನುವಾರ. ಸೊ ಇವತ್ತಿನ ಒಂದು ದಿನ ಸರಿ ಯಾವ ರೀತಿಯಾಗಿರುತ್ತೆ ನನ್ನ ಮಗು ಮತ್ತು ಮನೆ ಕೆಲಸದ ಜೊತೆಗೆ ಅಂತ ಹೇಳ್ಬಿಟ್ಟು ಇವತ್ತಿನ ಒಂದು ಲಾಗ್ನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ like, share, comment and subscribe my YouTube channel ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಗಳು ಬಿಸಿಲಲ್ಲಿ ಸುತ್ತಿ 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 ನನಗಿಂತನೂ ಕರ್ಗಾಗ್ಬಿಟ್ಟೈತಲ್ವಪ್ಪ?
ಇಲ್ಲ.
ಹಾಂ, ಇಲ್ಲ ಇಲ್ಲ ನೋಡಲಿ, ಹಾಂ ಎಷ್ಟು ಕಪ್ಪು ಕಾಣಿಸ್ತಾ ಇದೆಯಲ್ಲ ನೋಡಲಿ.
ಇಲ್ಲ.
ಹಾಂ, ನನಗಿಂತ ವೈಟಿಗಿದೆ ನೋಡಲಿ. ಬಿಸಿಲು ಸುತ್ತಿ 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 ಒಂದು ಸತಿ ಅಲ್ಲ ಎರಡು ಸತಿ ಅಲ್ಲ, ದಿನಕ್ಕೆ 10 ಸತಿ ಯಾರು ತಿರುಗ್ತಾರೆ. ಅದು ಬೈಕಲ್ಲಿ ನಡ್ಕೊಂಡು ಸುತ್ತಾ ಇರೋದೇ.
ಹೆಂಗೆ ನನ್ಗಿಂತ ಹೋಗಿದ್ಯಾ?
ಹಾಂ, ನಾನು ಬೆಳಗಾಗ್ತೀನಿ, ನೀನು ಯಾಕೆ ಕಪ್ಪಗಾಗಿದೀಯಾ ಅಂತ. ಇಲ್ಲ ಇಲ್ಲ, ಅಯ್ಯೋ ನೀನು, ನಾನು ಕಪ್ಪಗಿರೋದು, ನೀನು ಸಿಕ್ಕಾಪಟ್ಟೆ ಕಲರ್ ಆಗಿದೆಯಾ, ಸುಮ್ಮನೆ ಹಂಗಂತ ಅಂದೆ.
ನಾನು
ಓಕೆ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಸ್ಪೆಷಲ್ ಏನು, ಸಂಡೇ ಸ್ಪೆಷಲ್ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನಾನು 1 ಗಂಟೆ 1:15 ಆಗಿತ್ತಂತ ಅನಿಸುತ್ತೆ. ಸೊ ಇವಾಗ ಅಡುಗೆನ ರೆಡಿ ಮಾಡ್ತಾಯಿದ್ದೀನಿ. ನಾನು ಫಸ್ಟೇ ಗೊತ್ತು ನನಗೆ ನಾನ್ ವೆಜ್ ಆದ ದಿನ ನಮ್ಮ ಮನೇಲಿ ಯಾವಾಗಲೂ ಅಷ್ಟೇ ಬೇಗ ನಾನ್ ವೆಜ್ ತಂದು ಕೊಡೋದಿಲ್ಲ. ಸೊ ಲೇಟೇ ಆಗೋದು, 1 ಗಂಟೆ 1:30 ಮೇಲೆ ತಂದು ಕೊಡೋದು. ಯಾವಾಗಲೂ ಇದುವರೆಗೂ ಬೇಗನೆ ಒಂದು 11 ಗಂಟೆಗೆ ತಂದು ಕೊಟ್ಟಿರೋದೇ ಇಲ್ಲ. ಸೊ ಹಂಗಾಗಿ ಇವ್ರು ಹೆಂಗಿರು ಲೇಟಾಗಿ ತರೋದಲ್ವ, ಸೊ ಹಂಗಾಗಿ ನಾನು ಬೇಗನೆ ಮುದ್ದೆ ಮಾಡಿಬಿಟ್ಟು ಅನ್ನನೂ ರೆಡಿ ಮಾಡಿಬಿಟ್ಟೆ. ಇನ್ನು ನಾನು ವೀಡಿಯೋ ಎಲ್ಲ ಶೂಟ್ ಮಾಡಿಕೊಂಡು ನಾನು ಅಡುಗೆ ಮಾಡೋದಕ್ಕೆ ಸ್ವಲ್ಪ ರಿಸ್ಕ್ ಅಂತ ಅನಿಸುತ್ತೆ. ಆವಾಗ ಮತ್ತೆ ಅನ್ನ ಮಾಡಿ ಮುದ್ದೆ ಮಾಡೋದು, ಮತ್ತು ಒಂದು ಒಲೆ ಬಂದ್ಬಿಟ್ಟು ಹಾಲೇನೋ ಉಕ್ಕಿ ಅದು ದೊಡ್ಡ ಒಲೆನೇ, ಬಟ್ ಆದರೆ ಇವಾಗ ಸಣ್ಣದಾಗಿ ಉರಿತಾ ಇದೆ. ಸೊ ಹಂಗಾಗಿ ಅಡುಗೆನೂ ಕೂಡ ಲೇಟಾಗಿ ಹೋಗ್ಬಿಡುತ್ತೆ. ಜೋರಾಗಿ ಒಲೆ ಉರಿದ್ರೆ ಬೇಗ ಬೇಗ ಆಗುತ್ತೆ, ಬಟ್ ಆದರೆ ದೊಡ್ಡ ಒಲೆನೇ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಅದೇ ಹಾಲು ಉಕ್ಕಿ ಈ ರೀತಿಯಾಗಿ ಪ್ರಾಬ್ಲಮ್ ಆಗಿದೆ. ಸೊ ಹಂಗಾಗಿ ಚಿಕನ್ ಎಲ್ಲದನ್ನು ಕೂಡ ವಾಶ್ ಮಾಡ್ಕೊತೀನಿ. ಒಂದು 4 kg chicken ತೊಗೊಂಡು ಬಂದಿದ್ದರು. 4 kgಗೆಲ್ಲ ಸಾಂಬಾರು ಮಾಡಿದ್ರೆ ಸಾಂಬಾರಲ್ಲಿ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಅದರಲ್ಲೂ ಇವಾಗ ಬೇಸಿಗೆ ಆಗಿರೋದ್ರಿಂದಂತೂ ಅದರಲ್ಲೂ ಈ ಬಾಯ್ಲರ್ ಕೋಳಿ ಅಷ್ಟು ಇಷ್ಟನೇ ಆಗೋಲ್ಲ, ನನಗಂತೂ ಅಷ್ಟು ಇಷ್ಟನೇ ಆಗೋಲ್ಲ. ಕೆಲವರಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಹಂಗಾಗಿ ನಾನು ಎಕ್ಸ್ಟ್ರಾ ಒಂದು ಸ್ವಲ್ಪ ಎತ್ತಿಟ್ಕೊತಾ ಇದ್ದೀನಿ, ಕಬಾಬ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪನ ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ಹಾಗೆಯೇ ಇವಾಗ ನಾನು ಚಿಕನ್ ಎಲ್ಲದನ್ನು ಕೂಡ ನೀಟಾಗಿ ವಾಶ್ ಮಾಡಿ ಇವಾಗ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಯಾವುದನ್ನು ಕೂಡ ಡೀಟೇಲಾಗಿ ತೋರ್ಸೋಕ್ಕಾಗ್ತಾಯಿಲ್ಲ, ಯಾಕೆಂದರೆ ತುಂಬ ಲೇಟಾಗಿ ಹೋಗ್ಬಿಟ್ಟಿತ್ತು. ಸೊ ಹಂಗಾಗಿ ಇವಾಗ ಒಗ್ಗರಣೆಗೆ ಬಂದ್ಬಿಟ್ಟು ನಾನು ಸ್ವಲ್ಪ ಎಣ್ಣೆ, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಒಂದು ಹಿಡಿಯಷ್ಟು ಸಾಂಬಾರು ಸೊಪ್ಪು, ಒಂದು ಹಿಡಿಯಷ್ಟು ಪುದೀನ, ಹಾಗೆಯೇ ಈರುಳ್ಳಿ, ಮತ್ತು ಸ್ವಲ್ಪ ಅರಿಶಿನ ಸೇರಿಸ್ಕೊಂಡು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಹಾಗೆ 1-2 ಟೊಮೊಟೊನೂ ಕೂಡ ಸೇರಿಸ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಬೇಯದಿಕ್ಕೆ ಹಾಕೋಬೇಕು. ಬಾಯ್ಲರ್ ಕೋಳಿ ಅಲ್ವಾ, ಸೊ ಬೇಗನೆ ಬೆಂದ್ಬಿಡುತ್ತೆ. ಇದೊಂದು ಬೆನಿಫಿಟ್ಟು, ಬೇಗನೆ ಬೇಯುತ್ತೆ, ಸಾಂಬಾರು ಕೂಡ ಬೇಗನೆ ಆಗೋಗ್ಬಿಡುತ್ತೆ.
ಹಾಗೆಯೇ ಇನ್ನು ಮಸಾಲೆನೂ ಕೂಡ ರುಬ್ಬಿಸ್ಕೊಂಡು ಹಾಕಿದೆ. ಮಸಾಲೆಗೆ ಮಾಮೂಲಿ ಕಾಯಿ ಮತ್ತು ಈರುಳ್ಳಿ, ಟೊಮೊಟೊ, ಖಾರದ ಪುಡಿ, ಸಾಂಬಾರು ಪುಡಿ, ಚಕ್ಕೆ, ಲವಂಗ ಮತ್ತು ಸ್ವಲ್ಪ ಗಸಗಸೆ, ಟೇಸ್ಟ್ ಚೆನ್ನಾಗಿರುತ್ತೆ. ಕೆಲವ್ರು ಕಡಲೆನೂ ಕೂಡ ಹಾಕ್ತಾರೆ, ಬಟ್ ಆದರೆ ಇಲ್ಲಿ ಅಷ್ಟು ಕಡಲೆನ ಯೂಸ್ ಮಾಡಲ್ಲ. ಕಡಲೆ ಏನಕ್ಕೆ ಹಾಕ್ತಾರೆ ಅಂತಂದರೆ ಸಾಂಬಾರು ಸ್ವಲ್ಪ ಗಟ್ಟಿಯಾಗಲಿ ಅನ್ನೋದು ಕಾರಣಕ್ಕೋಸ್ಕರ ಕಡಲೆನ ಯೂಸ್ ಮಾಡೋದು. ಬಟ್ ಆದರೆ ನಾನಿಲ್ಲಿ ಗಸಗಸೆನ ಯೂಸ್ ಮಾಡ್ತೀನಿ. ಹಾಗೆಯೇ ಸ್ವಲ್ಪ ಸಾಂಬಾರು ಸೊಪ್ಪು ಇದನ್ನೆಲ್ಲ ಹಾಕ್ಕೊಂಬಿಟ್ಟು ರುಬ್ಬಿಸ್ಕೊಂಡು ಮಸಾಲೆನೂ ಕೂಡ ಹಾಕ್ಕೊಂಡಾಯಿತು. ಹಾಗೆ ಆ ಸಾಂಬಾರು ಒಂದು ಕಡೆಗೆ ಇಟ್ಬಿಟ್ಟು ಇನ್ನೊಂದು ಕಡೆಗೆ ಕಬಾಬ್ಗೆ ರೆಡಿ ಮಾಡ್ತಾಯಿದ್ದೀನಿ. ನೋಡ್ಬೋದು ಎಷ್ಟು ಗಡಿಬಿಡಿಲಿ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ಆಗಲೇ ಟೈಮ್ 2 ಗಂಟೆ ಆಗಿಬಿಟ್ಟಿತ್ತು. ಸೊ ಇನ್ನು ನನ್ನ ಮಗಳಿಗೂ ಬೇಗ ಊಟ ಮಾಡಿಸ್ಬೇಕು, ಇನ್ನು ಇದು ಕೂಡ ಮಾಡಬೇಕು. ಸೊ ಹಂಗಾಗಿ ಫುಲ್ ಟೆನ್ಷನ್ನಲ್ಲಿ ಗಾಬರಿಲಿ ಮಾಡ್ತಾಯಿದ್ದೀನಿ. ಸೊ ಆದರೂ ಕೂಡ ಎಲ್ಲದೂ ಕೂಡ ಚೆನ್ನಾಗಿತ್ತು. ಸಾಂಬಾರು ಕೂಡ ತುಂಬಾ ಚೆನ್ನಾಗಿತ್ತು, ಹಾಗೆ ಕಬಾಬು ಕೂಡ ತುಂಬಾ ಚೆನ್ನಾಗಿತ್ತು. ಕಬಾಬ್ಗೆ ಶುಂಠಿ, ಬೆಳ್ಳುಳ್ಳಿ, ಹಾಗೆ ಕರಿಬೇವು, ಚಕ್ಕೆ, ಲವಂಗ, ಹಸಿರು ಮೆಣಸಿನ್ಕಾಯಿ ಇದಿಷ್ಟನ್ನು ಕೂಡ ಸೇರಿಸ್ಕೊಂಡು ರುಬ್ಬಿಸ್ಕೊಂಡಿದ್ದೀನಿ. ನಾನು ಆದಷ್ಟು ಮೆತ್ತ ಮೆತ್ತಗಿರುವಂತಹ ಪೀಸ್ಗಳನ್ನೇ ತೊಗೊಂಡಿದ್ದೀನಿ. ನನ್ನ ಮಗಳು ಕೂಡ ತುಂಬಾ ಇಷ್ಟಪಟ್ಟು ತಿಂದಳು ಕಬಾಬ್ನ. ಖಾರ ಏನು ಅಷ್ಟೊಂದು ಮಾಡಿರಲಿಲ್ಲ ನಾನು, ಹಾಗಾಗಿ ಇಷ್ಟಪಟ್ಟು ತಿಂತು. ಹಾಗೆ ಇದಕ್ಕೆ ಸ್ವಲ್ಪ ಮೊಸರು, ಒಂದು ಮೊಟ್ಟೆ, ಹಾಗೆ ಕಾರ್ನ್ಫ್ಲೋರು ಮತ್ತು ಮೈದಾ, ಹಾಗೆ ಕಡಲೆ ಹಿಟ್ಟು ಇದಿಷ್ಟನ್ನು ಕೂಡ ಹಾಕ್ಕೊಂಡು ಕಲಿಸ್ಕೊಂಡು ಇವಾಗ ಕಬಾಬ್ಗೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಏಕೆಂದರೆ ನಾನು ಒಬ್ಬಳೇ ಸ್ಟ್ಯಾಂಡ್ ಇಟ್ಕೊಂಡು ಒಂದು ಕಡೆ ವೀಡಿಯೋನು ನೋಡ್ಕೋಬೇಕು, ಚೆನ್ನಾಗಿ ಸರಿಯಾಗಿ ಬಂದೈತಾ ಇಲ್ವ ಅಂತ ಹೇಳ್ಬಿಟ್ಟು. ಎಲ್ಲರಿಗೂ ಕೆಲವರು ವೀಡಿಯೋ ಮಾಡ್ತಿರೋರಿಗೆ ಗೊತ್ತಿರುತ್ತೆ, ಕೆಲವೊಂದು ಸತಿ ನಾವು ಆನ್ ಮಾಡಿರ್ತೀವಿ, ಬಟ್ ಯಾವುದೋ ದಿಕ್ಕಲ್ಲೇ ಅದು ತೋರಿಸ್ತಾ ಇರ್ತದೆ, ನಾವೇ ಕಾಣಿಸ್ತಾ ಇರೋದಿಲ್ಲ. ಸೊ ಅದನ್ನೆಲ್ಲ ನೋಡ್ಕೊಂಡು ಮತ್ತೆ ನಾವು ಹೋಗ್ಬಿಟ್ಟು ಅದನ್ನು ಡಿಲೀಟ್ ಮಾಡ್ಬಿಟ್ಟು ಮತ್ತೆ ಇನ್ನೊಂದು ಸತಿ ವೀಡಿಯೋ ಶೂಟ್ ಮಾಡ್ಕೊಬೇಕು, ಈ ರೀತಿಯಾಗಿರುತ್ತೆ. ಹಾಗಾಗಿ ಸ್ವಲ್ಪ ಗಡಿ ಬಿಡಿನೇ ಆಗ್ಬಿಡ್ತು ಇವತ್ತಿನ ಒಂದು ಭಾನುವಾರ ಅಂತ ಹೇಳ್ಬೋದು. ಇನ್ನು ನನ್ನ ಮಗಳು ಮಧ್ಯಾಹ್ನ ಸ್ನಾನಕ್ಕೆ ಹೋಗು ಅಂತ ಹೇಳಿದ್ರು ಹೋಗೋದನ್ನ ಬಿಟ್ಟು ಅವಳು ಗೊಂಬೆ ನಾನು ಇವತ್ತು ತೊಳಿಲೇಬೇಕು ಅಂತ ಹೇಳ್ಬಿಟ್ಟು ಮಿಷನ್ಗೆ ಹಾಕಿದ್ಲು. ಇನ್ನು ನಮ್ಮ ನೆಂಟರೆಲ್ಲ ಬಂದಿದ್ದರು. ಸೊ ಹಂಗಾಗಿ ಅವಳು ಮಿಷನಿಗೆ ಗೊಂಬೆ ಹಾಕಿ ವಾಶ್ ಆಗಿತ್ತು, ಬಟ್ ಆದರೆ ನಾವು ಯಾರೂ ಕೂಡ ನೋಡೇ ಇಲ್ಲ. ಸೊ ಹಂಗಾಗಿ ಬಿಸಿಲಲ್ಲೂ ಕೂಡ ಒಣಗಾಕಿಲ್ಲ. ಇದು ಸಂಜೆ ನಾವು ನೋಡ್ತಾ ಇದ್ದೀವಿ ಮಿಷನಿಂದ ತೆಗೆದ್ಬಿಟ್ಟು. ಸೊ ಹಂಗಾಗಿ ಅವರಪ್ಪ ಬೈತಾಯಿದ್ರು, ಬಿಸಿಲಲ್ಲಿ ಒಣಗಾಕಿಲ್ಲ, ಸ್ಮೆಲ್ ಬರುತ್ತೆ, ಹತ್ತಿ ಎಲ್ಲ ಗಟ್ಟಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನೇನು ಮಾಡೋಕ್ಕಾಗುತ್ತೆ, ಅದನ್ನು ತೆಗೆದ್ಬಿಟ್ಟು ಹಂಗೆ ಸ್ವಲ್ಪ ಫ್ಯಾನ್ ಹಾಕ್ಬಿಟ್ಟು ಕೆಳಗಡೆ ಒಣಗಾಕಬೇಕು. ಈ ತುಂಬ ಹಠ ಮಾಡಿದ್ಲು, ನಾನು ಗೊಂಬೆ ತೊಳಿಬೇಕು, ನಾನು ಗೊಂಬೆ ತೊಳಿಬೇಕು ಅಂತ. ನಾನು ಅಂದ್ಕೊಂಡಿದ್ದೆ ಅವಳು ಗೊಂಬೆ ತೊಳಿಬೇಕು ಅಂತ ಹೇಳ್ಬಿಟ್ಟು, ಹೆಂಗಿರು ಬಿಸಿಲಿದೆಯಲ್ಲ ಅಂತ. ಬಟ್ ಇವತ್ತು ಅವಳೇ ತುಂಬ ಹಠ ಮಾಡೋಕ್ಕೆ ಶುರು ಮಾಡಿದ್ಲು. ಸೊ ಹಂಗಾಗಿ ಅವಳೇ ಮಿಷನಿಗೆ ಹಾಕಿ ಆನ್ ಮಾಡಿ ಒಣಗಿಸ್ದಂಗೆ ಇಟ್ಟಿದ್ದಾಳೆ. ಸೊ ಬೆಳಗ್ಗೆಗೆ ಎದ್ದು ಒಣಗಿಸ್ಬೇಕು. ಹಾಗೆಯೇ ಇನ್ನು ಬರುವಾಗ ಸಂಜೆ ದ್ರಾಕ್ಷಿ ತೊಗೊಂಡು ಬಂದಿದ್ದರು, ಕಪ್ಪು ದ್ರಾಕ್ಷಿ. ಕಪ್ಪು ದ್ರಾಕ್ಷಿ ತಿನ್ನಬೇಕು, ತುಂಬಾ ಒಳ್ಳೆಯದು. ನನ್ನ ಮಗಳು ಅಷ್ಟು ತಿನ್ನೋದಿಲ್ಲ. ಇದರಲ್ಲಿ ಸ್ವಲ್ಪ ಬೀಜ ಇತ್ತು ಈ ಒಂದು ದ್ರಾಕ್ಷಿಲಿ. ಕೆಲವೊಂದೊಂದು ದ್ರಾಕ್ಷಿಲಿ ಬೀಜ ಇರುತ್ತೆ ಒಳಗಡೆ, ಕೆಲವೊಂದರಲ್ಲಿ ಇರಲ್ಲ. ಈ ದ್ರಾಕ್ಷಿಲಿ ಬಂದ್ಬಿಟ್ಟು ಬೀಜ ಇತ್ತು. ಸೊ ಹಂಗಾಗಿ ನಾನು ಸ್ವಲ್ಪ ಹಾಗೇ ತಿಂದೆ. ಅಂದರೆ ಈ ಕಪ್ಪು ದ್ರಾಕ್ಷಿ ಏನಂತಂದರೆ ಸಿಪ್ಪೆ ಸ್ವಲ್ಪ ಗಟ್ಟಿಗಿರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಬಟ್ ಆದರೆ ಸಿಪ್ಪೆ ಗಟ್ಟಿ ಇರುತ್ತಲ್ಲ, ಹಂಗಾಗಿ ನನಗೆ ಹಂಗಾಗಿ ಅಷ್ಟಿಷ್ಟ ಆಗೋದಿಲ್ಲ. ಸೊ ಹಂಗಾಗಿ ಸ್ವಲ್ಪ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೆಂಗಿದ್ರು ಈ ಸೆಕೆಗೆ ಏನಾದರೂ ಪಾನೀಯ ಕುಡಿತಾನೆ ಇರಬೇಕು ಅಂತ ಅನಿಸ್ತಾ ಇರುತ್ತಲ್ವ, ಹಂಗಾಗಿ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ರುಬ್ಸೋಣ ಅಂತ ಹೇಳಿದ್ರೆ ಬೀಜ ಇತ್ತು, ಬೀಜ ಎಲ್ಲ ರುಬ್ಬಿಸ್ಬಿಟ್ರೆ ಅಷ್ಟು ಚೆನ್ನಾಗಿರೋದಿಲ್ವೇನೋ ಅಂತ ಹೇಳ್ಬಿಟ್ಟು ನಾನು ಅದನ್ನು ನೀಟಾಗಿ ಉಪ್ಪಲ್ಲಿ ನೆನೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಅದನ್ನು ತೊಳೆದ್ಬಿಟ್ಟು ಕೈಯಲ್ಲೇ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಸೊ ಚೆನ್ನಾಗಿ ರಸ ಎಲ್ಲ ಬಿಟ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ಚೆನ್ನಾಗಿತ್ತು, ನಾನೇನು ಸಕ್ಕರೆ ಯೂಸ್ ಮಾಡಿರಲಿಲ್ಲ, ಸ್ವೀಟಾಗೇ ಇತ್ತು. ಈ ರೀತಿಯಾಗಿ ಒಂದು ಮಾಡ್ಕೋಬೋದು. ಏನು ದ್ರಾಕ್ಷಿದು ಜ್ಯೂಸನ್ನ ನಮ್ಮ ಯಜಮಾನ್ರು ವೈನ್ ಮಾಡ್ತೀನಿ ಅಂತ ಹೇಳ್ತಿದ್ರು, ಬಟ್ ಆದರೆ ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಅಷ್ಟೊತ್ತಿಗೆ ಎಲ್ಲ ದ್ರಾಕ್ಷಿನೂ ಕೂಡ ಕರಗೋಗ್ಬಿಟ್ಟಿರುತ್ತೆ. ಸೊ ಇನ್ನು ನನ್ನ ಮಗಳು ಹೇಳ್ತಾಳೆ ಊಟ ಮಾಡ್ಸೋಕೆ ಹೋದರೆ, ಅಮ್ಮ ನೀನು ಇನ್ಮೇಲೆ ಚಾಕ್ಲೇಟ್ ಫ್ಲೇವರ್ ಒಂದೊಂದು ಫ್ಲೇವರ್ ಇರೋಂಥದ್ದು ಅನ್ನ ಮಾಡಿ ನನಗೆ ತಿನ್ನಿಸು ಅಂತ ಹೇಳ್ಬಿಟ್ಟು. ನಾನು ಎಲ್ಲಿಂದ ಯಾವ ರೆಸಿಪಿ ಅಂತ ನಾನು ಹುಡಿಕೊಳ್ಳಿ, ಚಾಕ್ಲೇಟ್ ಫ್ಲೇವರ್ ಇರೋವಂಥ ಅನ್ನನ ಮಾಡಿ ಅವಳಿಗೆ ತಿನ್ನಿಸ್ಬೇಕಂತೆ. ಅವಳಿಗೆ ಮಾಮೂಲಿ ಅನ್ನ ಎಲ್ಲ ತಿನ್ನೋಕ್ಕೆ ಇಷ್ಟ ಆಗೋದಿಲ್ವಂತೆ. ಸೊ ಇದೊಂದು ನನಗೆ ಹೇಳಿ ಇವತ್ತು ಊಟ ಮಾಡುವಾಗ ಹೇಳ್ತಾಯಿದ್ಲು ನನಗೆ. ಸೊ ಇನ್ನು ಆ ಜ್ಯೂಸು ಕೂಡ ರೆಡಿ ಆಯಿತು. ನನ್ನ ಮಗಳಿಗೂ ಒಂದು ಸ್ವಲ್ಪ ಕುಡಿಸ್ದೆ, ಚೆನ್ನಾಗಿ ಅದೇ ಹುಳಿ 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 ಅನ್ನಲ್ಲ ಅವಳು, ಹುಳಿ ಹುಳಿ ಅಂತ ಅಂತಾಳೆ. ಸೊ ಹಂಗಾಗಿ ಕುಡಿಲಿಲ್ಲ ಅವಳು, ನಾನೇ ಕುಡಿದೆ. ತುಂಬಾ ಚೆನ್ನಾಗಿತ್ತು ಜ್ಯೂಸ್ ಮಾತ್ರ. ಇವತ್ತಂತೂ ನನಗೆ ಬೆಳಗ್ಗೆಯಿಂದನೂ ಕೂಡ ಸಿಕ್ಕಾಪಟ್ಟೆ ಕೆಲಸನೇ ಆಗೋಯಿತು. ಬೆಳಗ್ಗೆ ತಿಂಡಿ ತಿಂದಾಗಿ ಸ್ವಲ್ಪ ರೆಸ್ಟ್ ಮಾಡಿದ್ದಷ್ಟೇ. ಇನ್ನು 12 ಗಂಟೆಯಿಂದನೇ ಅಡುಗೆ ಶುರು ಮಾಡ್ಕೊಂಡೆ. ಇನ್ನು ಸೊ ಈಗ ನೈಟ್ ಆದ್ರೂ ಕೂಡ ಕೆಲಸನೇ ಮುಗ್ದಿರಲಿಲ್ಲ. ಸೊ ನಾನು ಊಟ ಮಾಡೋ ಅಷ್ಟರೊಳಗೆ 11 ಗಂಟೆ ರಾತ್ರಿಯೇ ಆಗೋಯಿತು. ಸಿಕ್ಕಾಪಟ್ಟೆ ಕೆಲಸನೇ. ಒಂದೊಂದು ದಿನ ಹಂಗೇ, ಒಂದೊಂದು ದಿನ ಏನೂ ಕೂಡ ಕೆಲಸ ಇಲ್ದಲ್ಲೇ ಫ್ರೀಯಾಗಿರ್ತೀವಿ, ಒಂದೊಂದು ದಿನ ಸಿಕ್ಕಾಪಟ್ಟೆ ಕೆಲಸಗಳಾಗೋಗ್ಬಿಡುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಬಟ್ ಇವತ್ತು ಸಂಡೇ ಮಾತ್ರ ತುಂಬ ಗಡಿಬಿಡಿಯಲ್ಲೇ ಮುಗೀತು ಅಂತಲೇ ಹೇಳ್ಬೋದು. ಸೊ ಹಂಗಾಗಿ ನಾನು ಲೇಟಾಗಿ ಊಟ ಮಾಡಿದೆ, ಜ್ಯೂಸ್ ಕುಡಿತಾ ಇದ್ನಲ್ವ, ಸೊ ಹಂಗಾಗಿ ಸ್ವಲ್ಪ ಸುಧಾರಿಸ್ಕೊಂಡು, ಆಮೇಲೆ ನಾನ್ ವೆಜ್ ಆಗಿರೋದ್ರಿಂದ ಸ್ವಲ್ಪ ಬೇಗನೂ ಕೂಡ ಅರಗೋದಿಲ್ಲ. ಸೊ ಹಂಗಾಗಿ ಸ್ವಲ್ಪ ಜ್ಯೂಸ್ ಎಲ್ಲ ಕುಡ್ಕೊಂಡು ಲೇಟಾಗಿ ಊಟನ ಮುಗಿಸ್ಕೊಂಡೆ. ಇವತ್ತಿನ ಸಂಡೇ ತುಂಬ ಗಡಿಬಿಡಿ ಗಡಿಬಿಡಿಯಲ್ಲೇ ಮುಗ್ದೋಯ್ತು ಇವತ್ತು. ಬೆಳಗ್ಗೆ ಸ್ವಲ್ಪ ತಿಂಡಿ ತಿಂದು ರೆಸ್ಟ್ ಮಾಡಿದ್ದಷ್ಟೇ, ಅದಾದಮೇಲೆ ರೆಸ್ಟೇ ಇಲ್ಲ. ಅಡುಗೆ ಇನ್ನು ಮತ್ತೆ ಅವಳಿಗೆ ನಾನು ಊಟ ಮಾಡೋ ಅಷ್ಟರೊಳಗೆ 4 ಗಂಟೆ 4:30 ಆಗೋಗ್ಬಿಡ್ತು. ನನ್ನ ಮಗಳಿಗೆಲ್ಲ ಊಟ ಮಾಡಿಸಿ ಅದೆಲ್ಲದನ್ನು ಕೂಡ ಮಾಡಿ ಈಗ ಮತ್ತೇ ನೈಟು ಅಡುಗೆನ ಮಾಡಿ ಈಗ ಕಬಾಬ್ನ ಬೇಯಿಸಿ ಸ್ವಲ್ಪ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇವಾಗಂತೂ ನಿಜ ಊಟ ಏನೂ ಸೇರೋದಿಲ್ಲ. ಸೊ ಹಂಗಾಗಿ ಈ ರೀತಿಯಾಗಿ ಹಣ್ಣಿನ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಇನ್ನು ನನ್ನ ಮಗಳಂತ ಅಷ್ಟೇನು ಹಣ್ಣಿನ ಜ್ಯೂಸು ಹಣ್ಣು ಅಷ್ಟೇನು ಆಗೋದಿಲ್ಲ ಅವಳಿಗೆ. ಸೊ ಹಂಗಾಗಿ ನಾನೇ ಒಂದು ಲೋಟ ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ಇದು ಒಂಥರ ತುಂಬ ಚೆನ್ನಾಗಿರುತ್ತೆ, ಸಕ್ಕರೆ ಏನೂ ಯೂಸ್ ಮಾಡಿಲ್ಲ, ಹಾಗೆಯೇ ಸಿಕ್ಕಾಪಟ್ಟೆ ಚೆನ್ನಾಗೈತೆ ಜ್ಯೂಸು. ಅಷ್ಟೇ ಇವತ್ತಿನ ಒಂದು ವೀಡಿಯೋ. ರೆಸಿಪಿಗಳನ್ನು ಅಷ್ಟೇ ಜಾಸ್ತಿ ಏನು ಶೂಟ್ ಮಾಡಿ ನಾನು ಹಾಕೋದಕ್ಕಾಗಲಿಲ್ಲ, ಏಕೆಂದರೆ ಆಗಲೇ ಆಲ್ರೆಡಿ ಇವತ್ತು ಸಿಕ್ಕಾಪಟ್ಟೆ ಟೈಮ್ ಆಗೋಗ್ಬಿಟ್ಟಿತ್ತು. ಚಿಕನ್ ತಂದ ಚಿಕನ್ ತಂದ ಟೈಮೇ ಬಂದು ಲೇಟು, 1 ಗಂಟೆ 1 ಕಾಲಾಗಿತ್ತು. ಸೊ ಹಂಗಾಗಿ ಇನ್ನು ಸಾಂಬಾರು ಮಾಡಿಕೊಂಡು ಇನ್ನು ಕಬಾಬ್ ಮಾಡಿಕೊಂಡು ಅದೆಲ್ಲ ವೀಡಿಯೋ ಶೂಟ್ ಮಾಡ್ಕೊಳಕ್ಕಂತೂ ನಿಜವಾಗ್ಲೂ ಆಗೋದೇ ಇಲ್ಲ. ಅಂತೂ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಳ್ಳೇಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ತಕ್ಕ ಮಟ್ಟಿಗೆ ವೀಡಿಯೋನ ಮಾಡಿಕೊಂಡೆ. ಇನ್ನೂ ಸ್ವಲ್ಪ ಜಾಸ್ತಿನೇ ಮಾಡ್ಕೋಬೇಕಿತ್ತು, ಬಟ್ ಆದರೆ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಟೈಮ್ ಸಾಕಾಗಲಿಲ್ಲ ನನಗೆ. ಸೊ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಇನ್ನು ನನಗೆ ಇನ್ನೊಂದು ಏನಂತ ಹೇಳಿದ್ರೆ, ಸಿಕ್ಕಾಪಟ್ಟೆ ತಲೆ ಸುತ್ತು, ತಲೆನೋವು ಆಗ್ತಿತ್ತು ನನಗೆ. ಈಗ ಸೆಕೆ ಆಗಿರೋದ್ರಿಂದ ನನ್ನ ಮಗಳು ಕೂಡ, ಅವಳು ಸೆಕೆ ಅಂತ ಅಂತ ಏನಿಲ್ಲ, ಅವಳು ಮಲ್ಕೊಳ್ಳೋದೇ ಯಾವಾಗಲೂ 1 ಗಂಟೆ ರಾತ್ರಿಗೇ. ಸೊ ಇವಾಗ ಸೆಕೆ ಆಗಿರೋದ್ರಿಂದ ನನಗೂ ಸಹ ಬೇಗ ನಿದ್ದೆ ಬರೋದಿಲ್ಲ. ಸೊ ಅವಳು ಬೇಗ ನಿದ್ದೆ ಮಾಡೋದಿಲ್ಲ. ಈ ಥರನೇ ಆಗ್ಬಿಟ್ಟಿದೆ ನನಗೊಂದು 15 ದಿನದಿಂದ. ಹಾಗಾಗಿ ಏನು ಅನ್ನಿಸ್ತಿದೆ ಅಂದರೆ, ಅವಳಾದರೆ ಬೆಳಗ್ಗೆ ಟೈಮ್ ಒಂದು 10 ಗಂಟೆ 11 ಗಂಟೆ ತನಕನಾದರೂ ಮಲ್ಕೊಂಡಿರ್ತಾಳೆ. ಬಟ್ ಆದರೆ ನಾನು ಸ್ವಲ್ಪ ಬೇಗ ಎದ್ದೇಳೋದ್ರಿಂದ ನನಗೆ ಸಿಕ್ಕಾಪಟ್ಟೆ ಇವತ್ತು ತಲೆ ಸುತ್ತು, ತಲೆನೋವು ಎಲ್ಲ ಆಗ್ತಾಯಿತ್ತು. ಬಟ್ ಆದ್ರೂ ಮಾಡ್ಕೊಳ್ಳೋಣ, ರೆಗ್ಯುಲರಾಗಿ ಒಂದಿನನೂ ಕೂಡ ಮಿಸ್ ಮಾಡ್ದಲೇ ವೀಡಿಯೋನ ಹಾಕೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಈಗ ಇನ್ನು ಈ ವಿಡಿಯೋ ಮುಗಿಸಾದ್ಮೇಲೆ ಒಂದು ಈ ವಿಡಿಯೋನೇ ಎಡಿಟಿಂಗ್ ಮಾಡಿ ಇವಾಗಲೇ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಂಗಾಗಿ ಆದಷ್ಟು ಕಷ್ಟ ಆದರೂ ಕೂಡ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಬೆಳಗ್ಗೆಯಿಂದನೂ ಕೂಡ ಸಿಕ್ಕಾಪಟ್ಟೆ ಗಡಿಬಿಡಿಲೇನೆ ವೀಡಿಯೋಸ್ ಎಲ್ಲದನ್ನು ಕೂಡ ಮಾಡ್ಕೊಂಡಿದ್ದೀನಿ. ಇವತ್ತಿನ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.